ಸ್ಮಾರ್ಟ್ಫೋನ್ ಎಂದ ಮೇಲೆ ಇಂಟರ್ನೆಟ್ ಅಗತ್ಯವಾಗಿ ಬೇಕು. ಡೇಟಾ ಪ್ಯಾಕೇ ಇರಲಿ ಅಥವಾ ವೈಫೈಯೇ ಇರಲಿ, ಇಂಟರ್ನೆಟ್ ಇಲ್ಲದಿದ್ದರೆ ಸ್ಮಾರ್ಟ್ಫೋನ್ನ ಬಹಳಷ್ಟು ಫೀಚರ್ಸ್ ಕೆಲಸ ಮಾಡುವುದಿಲ್ಲ. ಸಾಮಾನ್ಯ ಕರೆ, ಎಸ್ ಎಂ ಎಸ್ ಮತ್ತು ಫೋಟೋ, ವಿಡಿಯೋ ಮಾಡಬಹುದು ಅಷ್ಟೇ. ಆದರೆ ಕೆಲವೊಮ್ಮೆ ನಮಗೆ ಫೋನನ್ನು ಫ್ಲೈಟ್ ಮೋಡ್ನಲ್ಲಿ ಅಂದರೆ ಏರೋಪ್ಲೇನ್ ಮೋಡ್ನಲ್ಲಿ ಇರಿಸಬೇಕಾಗತ್ತೆ. ಆದರೆ ಫ್ಲೈಟ್ ಮೋಡ್ನಲ್ಲಿ ಇದ್ರೂ ಇಂಟರ್ನೆಟ್ ಕೆಲಸ ಮಾಡುತ್ತೆ. Aeroplane Mode ಆನ್ ಮಾಡಿ ಇಂಟರ್ನೆಟ್ ಬಳಸೋದಕ್ಕೆ ಸಾಧ್ಯವಿದೆ. ಅದಕ್ಕಾಗಿ ನೀವೇನು ಮಾಡಬೇಕು ಗೊತ್ತಾ? ಅರೆ, Aeroplane Mode ಆನ್ ಮಾಡಿ ಇಂಟರ್ನೆಟ್ ಅನ್ನು ಹೇಗೆ ಉಪಯೋಗ ಮಾಡೋದು ಅಂತ ಯೋಚಿಸ್ತಾ ಇರುವಿರಿ ಅಲ್ವಾ? ಸ್ಮಾರ್ಟ್ಫೋನನ್ನು ಏರೋಪ್ಲೇನ್ ಮೋಡ್ನಲ್ಲಿ ಇಟ್ಟರೆ ನಿಮಗೆ ಮೊಬೈಲ್ನಲ್ಲಿ ಯಾವುದೇ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. Aeroplane Mode ಆನ್ ಇದ್ರೆ ಅನೇಕ ಪ್ರಮುಖ ಕಾರ್ಯಗಳು ಆಗೋದಿಲ್ಲ. ಇಮೇಲ್ ಕಳಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಮುಖ ಸಂದೇಶಗಳು ಸೆಂಡ್ ಆಗಲ್ಲ. ಯೂಟ್ಯೂಬ್ನಲ್ಲಿ ವಿಡಿಯೋ ವೀಕ್ಷಣೆ ಮಾಡೋದಕ್ಕೆ ಆಗಲ್ಲ. ನಿಮಗೆ ಯಾವುದೇ ಸಾಮಾಜಿಕ ಜಾಲತಾಣದ ಅಪ್ಲಿಕೇಶನ್ಗಳನ್ನು ಬಳಸೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಿದೆ. ಏರೋಪ್ಲೇನ್ ಮೋಡನ್ನು ಆನ್ ಮಾಡಿಯೇ ನೀವು ನಿಮ್ಮ ಮೊಬೈಲ್ನಲ್ಲಿ ಇಂಟರ್ನೆಟ್ಟನ್ನು ಬಳಸಬಹುದು. ಅದು ಹೇಗೆ ನೋಡಿ. ಮೊದಲನೇದಾಗಿ ನಿಮ್ಮ ಸ್ಮಾರ್ಟ್ಫೋನ್ನ ಗೂಗಲ್ ಪ್ಲೇಸ್ಟೋರ್ನಿಂದ ನೀವು Force L T E only four G five G ಈ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿಕೊಳ್ಬೇಕು. ಈ ಆ್ಯಪನ್ನು ಡೌನ್ಲೋಡ್ ಮಾಡಿದ ನಂತರ ನೀವು ಅದನ್ನು ನಿಮ್ಮ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡಬೇಕು. ಒಮ್ಮೆ ಈ ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡ್ರೆ ನಿಮ್ಮ ಮುಂದೆ ನಾಲ್ಕು ರೀತಿಯ ಆಯ್ಕೆಗಳು ಕಾಣಿಸುತ್ತೆ. ಇದರಲ್ಲಿ ಎರಡನೆಯ ಆಯ್ಕೆ ಮೇಲೆ ಕ್ಲಿಕ್ ಮಾಡಿ, method two Android eleven plus. ನಂತರ ನಿಮ್ಮ ಫೋನ್ ಮಾಹಿತಿಗೆ ಹೋಗಿ ಮೊಬೈಲ್ ರೇಡಿಯೋ ಪವರ್ ಆಯ್ಕೆಯನ್ನು ಆರಿಸಿ. ಇಲ್ಲಿ ಮೊಬೈಲ್ ರೇಡಿಯೋ ಪವರ್ ಆಯ್ಕೆಯನ್ನು ಸಕ್ರಿಯಗೊಳಿಸಿ. ಆ ನಂತರ ನಿಮ್ಮ ಮೊಬೈಲ್ನಲ್ಲಿ ಏರೋಪ್ಲೇನ್ ಮೋಡನ್ನು ಆನ್ ಮಾಡಿ. ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ ನಂತರ ನಿಮ್ಮ ಸ್ಮಾರ್ಟ್ಫೋನ್ ಏರೋಪ್ಲೇನ್ ಮೋಡ್ನಲ್ಲಿ ಇರುತ್ತೆ. ಆದರೆ ಅದರಲ್ಲಿರುವ ಡೇಟಾ ಆನ್ ಆಗಿರುತ್ತೆ. ಈಗ ನೀವು ನಿಮ್ಮ ನೆಚ್ಚಿನ ಸೈಟ್ಗೆ ಹೋಗಬಹುದು. ವಾಟ್ಸಪ್ ಸೇರಿದಂತೆ ಹಲವಾರು ಸಾಮಾಜಿಕ ತಾಣಗಳ ಅಪ್ಲಿಕೇಶನ್ಗಳನ್ನು ಬ್ರೌಸ್ ಮಾಡಬಹುದು. ಯೂಟ್ಯೂಬ್ನಲ್ಲಿಯೂ ನಿಮ್ಮ ಮೆಚ್ಚಿನ ವಿಡಿಯೋಗಳನ್ನು ವೀಕ್ಷಣೆ ಮಾಡಬಹುದು. ಯಾವುದೇ ಕಚೇರಿ ಕೆಲಸಗಳಿದ್ರೆ ಇಂಟರ್ನೆಟ್ ಮೂಲಕ ಮೊಬೈಲ್ನಲ್ಲಿ ಪೂರ್ಣಗೊಳಿಸಬಹುದು. ಜೊತೆಗೆ ರೀಲ್ಸ್ ಕೂಡ ನೋಡಬಹುದು. ಈ ಅಪ್ಲಿಕೇಶನ್ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಫೋರ್ ಪಾಯಿಂಟ್ ಫೋರ್ ರೇಟಿಂಗ್ ಅನ್ನು ಹೊಂದಿದೆ. ಇದುವರೆಗೆ ಹತ್ತು ದಶಲಕ್ಷಕ್ಕೂ ಹೆಚ್ಚು ಬಳಕೆದಾರರು ಈ ಆ್ಯಪ್ ಅನ್ನು ಡೌನ್ಲೋಡ್ ಮಾಡಿದ್ದಾರೆ. ಈ application network four G, three G, two G ನಡುವೆ ಬದಲಾಯಿಸೋದಕ್ಕೆ ಮತ್ತು ಆಯ್ಕೆ ಮಾಡೋದಕ್ಕೆ ಅನುಮತಿಸುತ್ತದೆ. ಆದರೆ force L T E application ಎಲ್ಲ ಸ್ಮಾರ್ಟ್ಫೋನ್ಗಳಲ್ಲಿ ಕೆಲಸ ಮಾಡುವುದಿಲ್ಲ. ನಿಮ್ಮ ಸ್ಮಾರ್ಟ್ಫೋನ್ನ ಬ್ರ್ಯಾಂಡ್ ಮೇಲೆ ಇದು ನಿರ್ಧಾರವಾಗಿದೆ. ಕೆಲವು ಬ್ರ್ಯಾಂಡ್ಗಳು ನೆಟ್ವರ್ಕ್ ಸ್ವಿಚ್ ಆಯ್ಕೆಯನ್ನು ಆಫ್ ಮಾಡ್ತವೆ. ಆದ್ದರಿಂದ ಈ ಅಪ್ಲಿಕೇಶನ್ ಅವುಗಳಲ್ಲಿ ಕಾರ್ಯನಿರ್ವಹಿಸೋದಿಲ್ಲ. ಅಲ್ಲದೆ ಕೆಲವು ಯು ಪಿ ಐ ಅಪ್ಲಿಕೇಶನ್ಗಳು ಕೂಡ ಈ ಮೋಡ್ನಲ್ಲಿ ಇರುವಾಗ ಕೆಲಸ ಮಾಡದೇ ಇರಬಹುದು. ಬ್ಯಾಂಕಿಂಗ್ ಆ್ಯಪ್ ಕೂಡ ಕೆಲವೊಂದು ನಿರ್ಬಂಧವನ್ನು ಹೊಂದಿರುತ್ತದೆ, ಅದನ್ನು ಗಮನಿಸಿ.